ಹಲೋ ಫ್ರೆಂಡ್ಸ್, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ನೋಟ್ಸ್ ಮಾಡ್ಕೊಂಡಿರುವಂತಹ ಲೈವ್ Vygotsky ಅವರ ಬಗ್ಗೆ ಸ್ವಲ್ಪ ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಮತ್ತು ಇದನ್ನು ನಾನು ಇಬ್ಬರು ಯೂಟ್ಯೂಬ್ ಚಾನಲ್ಸ್, ಎರಡು ಯೂಟ್ಯೂಬ್ ಚಾನಲ್ಸ್ಗಳನ್ನು ನೋಡಿಕೊಂಡು ಈ ನೋಟ್ಸನ್ನು ಮಾಡೀನಿ. ಮತ್ತು ಬುಕ್ ನನ್ನ ಹತ್ರ ಇರುವಂತಹ ಬುಕ್ಕಲ್ಲಿ ಇದ್ರ ಬಗ್ಗೆ ಮಾಹಿತಿ ಇಲ್ಲ Vygotsky ಅವರ ಬಗ್ಗೆ. ಈಗ ಸ್ಟಾರ್ಟ್ ಮಾಡೋಣ. ಲೈವ್ Vygotsky ಅವರು ಸಾಮಾಜಿಕ ಸಾಂಸ್ಕೃತಿಕ ವಿಕಾಸ ಸಿದ್ಧಾಂತವನ್ನು ತಿಳಿಸ್ಕೊಟ್ರು. ಮತ್ತು ಈ ಟಾಪಿಕ್ ಮೇಲೆ ಹೆಚ್ಚು ಹೆಚ್ಚು ಕ್ವೆಶನ್ಸ್ಗಳು ದರ ವರ್ಷ ಬಂದಿರೋದ್ರಿಂದ ಇದನ್ನು ನಾವು ಪರ್ಫೆಕ್ಟಾಗಿ ಓದ್ಕೊಳ್ಳೇಬೇಕು. ಸಾಮಾಜಿಕ ಸಾಂಸ್ಕೃತಿಕ ವಿಕಾಸ ಸಿದ್ಧಾಂತ ಮತ್ತು ಇದನ್ನು ಇಂಗ್ಲೀಷಲ್ಲಿ ಸೋಶಿಯೋ ಕಲ್ಚರ್ ಥಿಯರಿ ಅಂತ ಕರಿತೀವಿ. ಮತ್ತು ಮೂಲತಃ Vygotsky ಅವರು ರಷ್ಯಾದವರಾಗಿದ್ದು 1896ರಲ್ಲಿ ಜನನ ಹೊಂದಿದ್ರು. ಮತ್ತು ಇದರಲ್ಲಿ 3 ಝೋನ್ಸ್ ಬರ್ತಾವು. ಒಂದೇದು ಮಗು ಸ್ವತಃ ಮಾಡಬಲ್ಲ ವಲಯ, ಸ್ವತಃ ಕಲಿತು ಮಾಡಬಲ್ಲ ವಲಯ. ಎರಡನೇದು ZPD ಅಂದ್ರೆ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತಂದ್ರೆ ಬೇರೆಯವರ ಬೆಂಬಲ ತಗೊಂಡು ಮಾಡಬಹುದಾದಂತಹ ಅಥವಾ ಕಲಿಯಬಹುದಾದಂತಹ ವಲಯ. ಮತ್ತು ಮೂರನೇದು ಮಗು ತಲುಪಲು ಸಾಧ್ಯವಾಗದ ವಲಯ. ಈ ರೀತಿಯಾದಂತಹ 3 ಝೋನ್ಗಳನ್ನು ತಿಳಿಸ್ಕೊಟ್ಟಾರ Vygotsky ಅವರು. ಸಾಮಾಜಿಕ ಸಾಂಸ್ಕೃತಿಕ ವಿಕಾಸ ಸಿದ್ಧಾಂತದ ಪ್ರಮುಖ 2 ತತ್ವಗಳು ಅಂದ್ರೆ MKO ಮತ್ತು ZPD. MKOದು full form more knowledgeable other, ಅಂದ್ರೆ ಬೇರೆಯವರಿಗಿಂತ ಹೆಚ್ಚು ಮಾಹಿತಿ ಅಥವಾ ಹೆಚ್ಚು ತಿಳ್ಕೊಂಡವರು ಅಂತ ಇದರ ಅರ್ಥ. ಮತ್ತು ZPD zone of proximal development, ಸಾಮೀಪ್ಯ ವಲಯದ ಅಭಿವೃದ್ಧಿ. ಇದ್ರ ಬಗ್ಗೆ ಹೆಚ್ಚು ಕ್ವೆಶನ್ಸ್ಗಳನ್ನು ಕೇಳಾರ. ಈ 2 ವರ್ಷದಿಂದ 2-3 ವರ್ಷಗಳಿಂದ ನಾವು Vygotsky ಅವರ ಮೇಲೆ ಅಥವಾ ಬೆಂಬಲ ಅನ್ನುವ ಪದದ ಮೇಲೆ ZPDಯ ಫುಲ್ ಫಾರ್ಮ್ ಏನು ಮತ್ತು Vygotsky ಅವರು ಯಾವ ಸಿದ್ಧಾಂತವನ್ನು ತಿಳಿಸ್ಕೊಟ್ರು ಮತ್ತು ಭಾಷೆಯ ಬಗ್ಗೆ, ಕ್ರೀಡೆಯ ಬಗ್ಗೆ Vygotsky ಅವರು ಏನು ತಿಳಿಸ್ಕೊಟ್ಟಾರ, ಅದನ್ನೆಲ್ಲ ಹೆಚ್ಚು ಕ್ವೆಶನ್ಸ್ಗಳು ಬಂದವು ಇದ್ರ ಮೇಲೆ. ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿರಿ ಇದ್ರ ಬಗ್ಗೆ. ನಾನು ನೋಟ್ಸ್ ಮಾಡ್ಕೊಂಡಿರೋದನ್ನು ಬಿಟ್ಟು ಮತ್ತು ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿತ್ತು ಅಂತಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ನಾನು ಕೂಡ ನೋಟ್ ಮಾಡ್ಕೋತೀನಿ.
ನೆಕ್ಸ್ಟ್ ZPD ಅಂದ್ರೆ ನಿಮಗೆ ಮೊದಲೇ ಹೇಳಿದೆ, ಸಮೀಪ ಅಭಿವೃದ್ಧಿ ವಲಯ ಅಂತ ಹೇಳಿ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್. ಎರಡು ಲಕ್ಷಣಗಳನ್ನು ಈ ಸಿದ್ಧಾಂತ ಹೊಂದೈತಿ. ಒಂದೇದು ಸ್ಕ್ಯಾಫೋಲ್ಡಿಂಗ್, ಬೆಂಬಲಗಳು, ಮತ್ತು ರೆಸಿಪ್ರೋಕಲ್ ಟೀಚಿಂಗ್ ಅಂದ್ರೆ ಚರ್ಚೆ. ಬೆಂಬಲ ಅಂತಂದ್ರೆ ಈಗ ಬೇರೆಯವರ ಸಹಾಯದಿಂದ ನಾವು ಕಲಿಯುವಂಥದ್ದಕ್ಕೆ ಬೆಂಬಲ ಅಂತೀವಿ. ಅಂದ್ರೆ ಇದರಲ್ಲಿ ಮೇನ್ ಮುಖ್ಯವಾದ ಪಾತ್ರ ಯಾರ್ದು ಅಂತಂದ್ರೆ ಸಹಾಯಕರು ಯಾರು, ಅಥವಾ ಸಹಾಯಕರು ಅನ್ಬೋದು, ಬೆಂಬಲ ಅನ್ಬೋದು, ಬೆಂಬಲಿಗರು ಅನ್ಬೋದು, ಅಥವಾ ಸಪೋರ್ಟಿವ್ ಸಿಸ್ಟಮ್ ಅನ್ಕೋರಿ. ಈ ರೀತಿಯಾಗಿ ಬೆಂಬಲ ಯಾರ್ಯಾರು ನೀಡ್ತಾರೆ ಅಂದ್ರೆ ಪೇರೆಂಟ್ಸ್ ಮೊದಲಿಗೆ, ಮತ್ತು ಶಿಕ್ಷಕರು, ಮತ್ತು ನಮ್ಮ ಜೊತೆಗೆ ಕಲಿಯುವಂತಹ ಜೂನಿಯರ್ಸ್, ಸೀನಿಯರ್ಸ್ ಆಗಿರ್ಬೋದು. ಯಾರು ನಮಗೆ ಕಲಿಯೋದಕ್ಕೆ ಸಹಾಯ ಮಾಡ್ತಾರ ಅವರೆಲ್ಲರೂ ಕೂಡ ಸ್ಕ್ಯಾಫೋಲ್ಡಿಂಗ್ ಅಲ್ಲಿ ಬರ್ತಾರೆ, ಬೆಂಬಲಿಗರಲ್ಲಿ ಬರ್ತಾರೆ. ಇದಾದಮೇಲೆ ಶಿಕ್ಷಕರು ಕೇವಲ ಫೆಸಿಲಿಟೇಟರ್ ಅಥವಾ ಮಾರ್ಗದರ್ಶಕರು ಅಂತ ಅರ್ಥ, ಸಹಾಯಕರು, not a guide or master. ಇದು ಒಂದು ಹೊಸ ಪಾಯಿಂಟ್. ಈಗ ಟೀಚರ್ಸ್ ಎಲ್ಲರೂ ಏನು ಫೆಸಿಲಿಟೇಟರ್ ಆಗಿ ನಾವು ವರ್ಕ್ ಮಾಡಬೇಕು, ಅವರಿಗೆ ಮಾಸ್ಟರ್ ಅಥವಾ ಗೈಡ್ ಆಗಿ ಮಾಡೋದಲ್ಲ. ಅವ್ರಿಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು, ಅವರಾಗೆ ಕಲಿಯುವ ಹಾಗೆ ಮಾಡ್ಬೇಕು ನಾವು. ZPDಯ ಇತರೆ ಎರಡು ಅಂಶಗಳು ಏನಂತಂದ್ರೆ ಪ್ರೈವೇಟ್ ಸ್ಪೀಚ್ ಮತ್ತು ಮೇಕ್ ಬಿಲೀವ್ ಪ್ಲೇ. ಅಥವಾ ಪ್ರೈವೇಟ್ ಸ್ಪೀಚ್ ಅಂದರೆ ಇಲ್ಲಿ ಖಾಸಗಿ ಮಾತುಗಳು ಅಂತ ಬರ್ತೈತಿ. ಮೇಕ್ ಬಿಲೀವ್ ಪ್ಲೇ ಅಂತಂದ್ರೆ ನೋಡಿ, ನಾನು ನೆಕ್ಸ್ಟ್ ಟೈಮಲ್ಲಿ ಕನ್ನಡದೊಳಗೆ ಏನದರ ಅರ್ಥ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಇಲ್ಲಿ ನಾನು ಬರ್ಕೊಂಡಿಲ್ಲ. ಈ ಪರಿಕಲ್ಪನೆಯಲ್ಲಿ ವಿದ್ಯಾರ್ಥಿಯು ಯಾವುದೇ ನೆರವಿಲ್ಲದೆ ಕಲಿಯುವುದಕ್ಕೂ ಮತ್ತು ನೆರವು ಪಡೆದು ಕಲಿಯುವುದಕ್ಕೂ ನಡುವೆ ಇರುವಂತಹ ವ್ಯತ್ಯಾಸವನ್ನು ಹೇಳಲಾಗಿದೆ. ಇದರೊಳಗೆ ZPD ಒಳಗೆ ZPDಯು ಸಂಯೋಜಿತ ಕಲಿಕೆಗೆ ಅಥವಾ ಕೊಲಾಬರೇಷನ್ ಲರ್ನಿಂಗ್ಗೆ ಒತ್ತು ನೀಡುತ್ತದೆ. ಮತ್ತು Vygotsky ಪ್ರಮುಖ ಕೊಡುಗೆ ಏನಂತಂದ್ರೆ ಸಾಮಾಜಿಕ ಸಂರಚನಾವಾದ. ಇದನ್ನು ಸಾಮಾಜಿಕ ಸಾಂಸ್ಕೃತಿಕವಾದ ಹಾಗೂ ಸಾಮಾಜಿಕ ಐತಿಹಾಸಿಕ ಸಿದ್ಧಾಂತ ಎಂತಲೂ ಕೂಡ ಕರೆಯುತ್ತಾರೆ. ಮಗುವಿನ ವ್ಯಕ್ತಿತ್ವ ಕೇವಲ ಶಾಲೆಗಳಲ್ಲಿ ವಿಕಾಸವಾಗುವುದಿಲ್ಲ, ತನ್ನ ಸುತ್ತಮುತ್ತಲಿನ ಸಮಾಜದೊಂದಿಗೆ ಬೆರೆತಾಗ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ಅಂದ್ರೆ ಕೇವಲ ಟೀಚರ್ಸ್ ಮತ್ತು ಸೀನಿಯರ್ ಜೂನಿಯರ್ ಆಗಿರ್ಬೋದು ಅವರಷ್ಟೇ ಅಲ್ಲ, ಪೇರೆಂಟ್ಸ್ ಅಷ್ಟೇ ಅಲ್ಲ, ಅಕ್ಕ ತಂಗಿಯರಲ್ಲ, ಅದ್ರ ಜೊತೆ ಜೊತೆಗೇ ಸುತ್ತಮುತ್ತಲಿನ ವಾತಾವರಣ, ಸಾಮಾಜಿಕ ವಾತಾವರಣ ಆಗಿರ್ಬೋದು, ಸಾಂಸ್ಕೃತಿಕ ವಾತಾವರಣ ಆಗಿರ್ಬೋದು, ಇವೆಲ್ಲವೂ ಕೂಡ ವ್ಯಕ್ತಿತ್ವವನ್ನು ರೂಪುಗೊಳಿಸುವುದಕ್ಕೆ, ಯಾವುದೇ ಒಂದು ಮಗುವಿನ ವ್ಯಕ್ತಿತ್ವ ರೂಪುಗೊಳಿಸುವುದಕ್ಕೆ ಬೆಂಬಲ ಅಥವಾ ಒಂದು ಸ್ಕ್ಯಾಫೋಲ್ಡಿಂಗ್ ರೀತಿಯಲ್ಲಿ ಕೆಲಸ ಮಾಡ್ತಾವು.
ನೆಕ್ಸ್ಟ್, Vygotsky ಅವರು ಸಾಮಾಜಿಕ ಅಂತರ್ಕ್ರಿಯೆಯಿಂದ ವ್ಯಕ್ತಿಯ ವರ್ತನೆ ಮತ್ತು ಜ್ಞಾನ ಉಂಟಾಗುತ್ತದೆ ಎಂದು ಪ್ರತಿಪಾದಿಸಿದ್ದಾರೆ. ಸಾಮಾಜಿಕ ಅಂತರ್ಕ್ರಿಯೆಯ ಮೂಲಕ ವ್ಯಕ್ತಿಯ ವರ್ತನೆ ಮತ್ತು ಜ್ಞಾನ ಉಂಟಾಗ್ತೈತಿ ಅಂತ ಹೇಳಿ ಇವರು ತಮ್ಮ ಸಿದ್ಧಾಂತದ ಮೂಲಕ ತಿಳಿಸಿಕೊಟ್ಟಾರ. ಮತ್ತು ಅನ್ಯೋನ್ಯ ಬೋಧನೆಯಲ್ಲಿ ವಿದ್ಯಾರ್ಥಿಯ ಮತ್ತು ಶಿಕ್ಷಕರ ನಡುವೆ ಸಂಭಾಷಣೆ ನಡೆಯುವ ಬೋಧನಾ ಚಟುವಟಿಕೆಯಾಗಿದೆ. ಯಾವುದು? ಅನ್ಯೋನ್ಯ ಬೋಧನೆ. ಈ ವಿಧಾನದಲ್ಲಿ ವಿಷಯದ ತುಣುಕುಗಳನ್ನು ತೆಗೆದುಕೊಂಡು ಅರ್ಥಪೂರ್ಣ ವಿಷಯಕ್ಕಾಗಿ ರೂಪಿಸುವುದಾಗಿದೆ. ಅನ್ಯೋನ್ಯ ಬೋಧನೆಯ ನಾಲ್ಕು ಹಂತಗಳು ಅಥವಾ ರೆಸಿಪ್ರೋಕಲ್ ಟೀಚಿಂಗ್ ಅಂತ ಕರಿತೀವಿ. ಇದರ ನಾಲ್ಕು ಹಂತಗಳು ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಕೂಡ ನೋಟ್ ಮಾಡ್ಕೊಂಡಿನಿ. ಊಹಿಸುವುದು ಪ್ರೆಡಿಕ್ಟಿಂಗ್, ಪ್ರಶ್ನಿಸುವುದು ಕ್ವಶನಿಂಗ್, ಪರಿಶೀಲನೆ ಕ್ಲಾರಿಫೈಯಿಂಗ್, ಸಾರಾಂಶ ಸಮರೈಸಿಂಗ್. ಇವೆಲ್ಲವೂ ಕೂಡ ಈ ನಾಲ್ಕು ಏನದಾವಲ್ಲ ಅನ್ಯೋನ್ಯ ಬೋಧನೆಯ ನಾಲ್ಕು ಹಂತಗಳು. ಊಹಿಸುವುದು, ಪ್ರಶ್ನಿಸುವುದು, ಪರಿಶೀಲನೆ ಮತ್ತು ಸಾರಾಂಶ. ಈ ರೀತಿಯಾದಂತಹ ನಾಲ್ಕು ಬೋಧನೆಯ ಹಂತಗಳ, ಅನ್ಯೋನ್ಯ ಬೋಧನೆಯ ಹಂತಗಳನ್ನು ನಾವಿಲ್ಲಿ ಕಾಣ್ಬೋದು. ಅದರ ಜೊತೆಗೆ ಆಂತರೀಕರಣ ಮತ್ತು ಅಂತರ್ವ್ಯಕ್ತಿ ಸಂವಹನ ಅಂತಂದ್ರೆ ಏನಂತ ನೋಡೋಣ ಇಲ್ಲಿ. ಅಂತರೀಕರಣ ಅಂದ್ರೆ ಇಂಟರ್ನಲೈಸೇಷನ್, ಅಂದ್ರೆ ಪ್ರೈವೇಟ್ ಸ್ಪೀಚ್ ಅಥವಾ ಖಾಸಗಿ ಮಾತುಗಳು ಅಂತ ಆಗಲೇ ನೋಡಿದ್ವಿ. ಅಂತರ್ವ್ಯಕ್ತಿ ಸಂವಹನ ಇಂಟರ್ಪರ್ಸನಲ್ ಕಮ್ಯುನಿಕೇಷನ್, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಜನರ ನಡುವೆ ಮಾಹಿತಿ ವಿನಿಮಯವಾಗುವುದನ್ನು ಅಂತರ್ವ್ಯಕ್ತೀಯ ಸಂವಹನ ಎನ್ನುವರು. ಈ ಮೂಲಕ ಸಂಬಂಧಿಸಿದ ಕೌಶಲ್ಯವನ್ನು ಮಕ್ಕಳು ಕಲಿಯುವರು ಮತ್ತು ಸಾಧಿಸುವರು ಈ ಅಂತರ್ವ್ಯಕ್ತಿ ಸಂವಹನದ ಮೂಲಕ. ಮತ್ತು ಲಾಸ್ಟಲ್ಲಿ Vygotsky ಕ್ರೀಡೆಯ ಬಗ್ಗೆ ಏನು ಹೇಳ್ಯಾರ ಮತ್ತು ಭಾಷೆಯ ಬಗ್ಗೆ ಏನು ಹೇಳ್ಯಾರ ನೋಡೋಣ. Vygotsky ಕ್ರೀಡೆಯ ಮನೋವಿಜ್ಞಾನ. ಕ್ರೀಡೆಯು ಒಂದು ಮನೋವೈಜ್ಞಾನಿಕ ವಿದ್ಯಮಾನವಾಗಿದ್ದು ಮಕ್ಕಳ ವಿಕಾಸದ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಮಗುವಿನಲ್ಲಿ ಸ್ವಯಂ ನಿಯಂತ್ರಣ ಕಲಿಸುತ್ತದೆ. ಯಾವುದು? ಕ್ರೀಡೆಯ ಮನೋವಿಜ್ಞಾನ. ಅದ್ರ ಜೊತೆಗೆ Vygotsky ಮತ್ತು ಭಾಷೆ. Vygotsky ಪ್ರಕಾರ ಭಾಷೆಯು ಆಲೋಚನೆಗಿಂತ ಮೊದಲೇ ಬರುತ್ತದೆ ಎಂದು ತಿಳಿಸಿದ್ದಾರೆ. ಅಂದ್ರೆ ಇವರ ಪ್ರಕಾರ ಭಾಷೆ ಮೊದಲು, ನಂತರ ಆಲೋಚನೆ. ಮತ್ತು ಲಾಸ್ಟಲ್ಲಿ ಕಲಿಕೆಯ ಸಾಮಾಜಿಕ ಸಂರಚನಾವಾದ Vygotsky ಅವರು ರಚಿಸಿದಂತಹ ಸಿದ್ಧಾಂತ. ನಾನು ಎರಡು ಚಾನಲನ್ನು ವೀಕ್ಷಿಸಿ, ಎರಡು ಚಾನಲ್ನ ವಿಡಿಯೋವನ್ನು ವೀಕ್ಷಿಸಿ ಈ ನೋಟ್ಸನ್ನು ಮಾಡ್ಕೊಂಡಿನಿ. Vygotsky ಬಗ್ಗೆ ಸಾಧನಾ ಅಕಾಡೆಮಿ ಮತ್ತು ನವಚೈತನ್ಯ ಎಜುಕೇಷನ್ ಚಾನಲ್ ಎರಡು ಚಾನಲನ್ನು ನೋಡಿ ನೋಟ್ಸ್ ಮಾಡ್ಕೊಂಡಿನಿ. ನೀವು ಕೂಡ ಒಂದು ಸರ್ತಿ ಚಾನಲ್ಗೆ ಹೋಗಿ ಚೆಕ್ ಮಾಡಿಕೊಂಡು ನೋಟ್ ಮಾಡ್ಕೋಬೋದು. ನನಗೆ ಯಾವ ವಿಷಯ ಬೇಕಿತ್ತೋ ಅದ್ರ ಬಗ್ಗೆ ನಾನು ನೋಟ್ಸ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದ.